ಏನಂದರೆ ನಿಮಗೆ ಕಂತೆ ತನಿಖೆ ಹಂತದಲ್ಲಿ ನಾನು ವಿಷಯವನ್ನು ವಿವರವಾಗಿ ಹೇಳಕ್ಕೆ ಬರಲ್ಲ ತನಿಖೆ ಹಂತದಲ್ಲಿ ಈ ತನಿಖೆ ಹಂತದಲ್ಲಿ ಏನಿದೆ ಅದು ನಾನು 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 ಏನು ಹೇಳಬೇಕು ಅದನ್ನು ಸಭಾಪತಿಗಳಿಗೆ ಹೇಳಿದ್ದೀನಿ ಸಭಾಪತಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿ ರೂಲಿಂಗ್ ಕೊಟ್ಟಿದ್ದಾರೆ ಆ ರೂಲಿಂಗನ್ನು ಪ್ರಶ್ನಿಸೋದು ಸಂವಿಧಾನವನ್ನು ಪ್ರಶ್ನಿಸ್ತಾರೆ ಹಾಗಾದರೆ ಮಾಹಿತಿ ಸಿ ಡಿ ಪೊಲೀಸರಿಂದ ಸೋರಿಕೆ ಆಗ್ತಾ ಇದೆ ಅಂತಲೇ ಹೇಗೆ ನಮಗೆ ನಮಗೇನಂದರೆ ನೀವು ಮೂಲವನ್ನು ನೀವು ಹೇಳಿಲ್ಲ ಯಾವ ಮೂಲ ಅಂತ ನೀವು ಮೂಲ ಹೇಳದೇ ಇರೋದ್ರಿಂದ ನಾನು ಊಯ ಮೇಲೆ ನಾನು ಮಾತಾಡಕ್ಕೆ ಬರಲ್ಲ ಆದರೆ ರಾಜ್ಯದಲ್ಲಿರುವ ಪೊಲೀಸರು ಒತ್ತಡ ಕೊಡೋದಾಗಿದೆ ಇಲ್ಲಾಂದರೆ ನೀವು ಅವ್ರನ್ನ ಅಧಿಕಾರಿಗಳನ್ನು ಕೇಳಿ ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟೇನೆ ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟೆ ಡಿ ಜಿ ಪಿ ಎ ಜಿ ಹತ್ತಿಗೆ ದೂರು ಕೊಟ್ಟೆ ನಾನು ಕೊಟ್ಟ ಕೇಸನ್ನ ದಾಖಲು ಪಡಿಸಿ ಮಾಡಿಲ್ಲ ಮತ್ತು ನನ್ನ ಮೇಲೆ ಪೊಲೀಸ್ ಅಟ್ರಾಸಿಟಿ ನಡೆದಿದೆ ಹೇಳಿ ಇವತ್ತಿನ ಒಂದು ನಾನು ಕೊಟ್ಟ ದೂರನ್ನ ಎಫ್ ಐ ಆರ್ ಮಾಡ್ಕೊಂಡಿಲ್ಲ ಅಂದರೆ ಪೊಲೀಸ್ ಠಾಣೆಯಲ್ಲಿ ಏನು ಹೇಳುತ್ತೆ ನನ್ನ ವಿರುದ್ಧದ್ದು ದೂರು ಕ್ಷಣ ಮಾತ್ರದಲ್ಲಿ ಎಫ್ ಐ ಆರ್ ಆಗುತ್ತೆ ನಾನು ಕೊಟ್ಟ ದೂರು ಎಫ್ ಐ ಆರ್ ಆಗುತ್ತೆ ಇಪ್ಪತ್ತು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ರು ಎರಡು ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದವರು ಈಗಲೂ ವಿಧಾನ ಪರಿಷತ್ತಿನ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ನನ್ನ ದೂರಿನೇ ಈ ಪರಿಸ್ಥಿತಿ ಆದರೆ ಜನಸಾಮಾನ್ಯರಿಗೆ ಇನ್ಯಾವ ಥರ ಥರದ ಅನ್ಯಾಯ ಆಗ್ಬೋದು ಜನಸಾಮಾನ್ಯರಿಗೆ ಹೇಗೆ ನ್ಯಾಯ ಕೊಡ್ಬೋದು ಇವರು ನೀವೇ ಯೋಚನೆ ಏನಂದರೆ ನಿಮಗೆ ಅಂತ್ಯಕ್ಕಂತೆಕ್ಕೆ ತನಿಖೆ ಹಂತದಲ್ಲಿ ನಾನು ಈ ವಿಷಯವನ್ನು ವಿವರವಾಗಿ ಹೇಳಕ್ಕೆ ಬರಲ್ಲ ತನಿಖೆ ಹಂತದಲ್ಲಿ ಈ ತನಿಖೆ ಹಂತದಲ್ಲಿ ಏನಿದೆ ಅದು ನಾನು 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 ಏನು ಹೇಳಬೇಕು ಅದನ್ನು ಸಭಾಪತಿಗಳಿಗೆ ಹೇಳಿದ್ದೀನಿ ಸಭಾಪತಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿಯೇ ರೂಲಿಂಗ್ ಕೊಟ್ಟಿದ್ದಾರೆ ಆ ರೂಲಿಂಗನ್ನು ಪ್ರಶ್ನಿಸೋದು ಸಂವಿಧಾನವನ್ನು ಪ್ರಶ್ನಿಸ್ತಾರೆ ಹಾಗಾದರೆ ಮಾಹಿತಿ ಚೇಡಿ ಪೊಲೀಸ್ನರಿಂದ ಸೋರಿಕೆ ಆಗ್ತಾ ಇದೆ ಅಂತ ಹೇಗೆ ನಮಗೆ ನಮಗೇನಂದರೆ ನೀವು ಮೂಲವನ್ನು ನೀವು ಹೇಳಿಲ್ಲ ಯಾವ ಮೂಲ ಅಂತ ನೀವು ಮೂಲ ಹೇಳದೇ ಹೇಳದಿರೋದ್ರಿಂದ ನಾನು ಊಹೆಯ ಮೇಲೆ ನಾನು ಮಾತಾಡೋಕ್ಕೆ ಬರಲ್ಲ ಆದರೆ ರಾಜ್ಯದಲ್ಲಿರುವ ಪೊಲೀಸರು ಒತ್ತಡಕ್ಕೆ ಒಳಗಾಗಿಲ್ಲ ಇಲ್ಲಾಂದರೆ ನೀವು ಅವ್ರನ್ನ ಅಧಿಕಾರಿಗಳನ್ನು ಕೇಳಿ ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟೆ ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟೆ ಡಿ ಜಿ ಪಿ ಎ ಜಿ ಹತ್ತಿಗೆ ದೂರು ಕೊಟ್ಟೆ ನಾನು ಕೊಟ್ಟ ಕೇಸನ್ನು ದಾಖಲು ಪಡಿಸಿ ಮಾಡಿಲ್ಲ ಮತ್ತು ನನ್ನ ಮೇಲೆ ಪೊಲೀಸ್ ಅಟ್ರಾಸಿಟಿ ನಡೆದಿದೆ ಹೇಳಿ ಇವತ್ತಿನ ಒಂದು ನಾನು ಕೊಟ್ಟ ದೂರನ್ನ ಎಫ್ ಐ ಆರ್ ಮಾಡ್ಕೊಂಡಿಲ್ಲ ಅಂದರೆ ಪೊಲೀಸ್ ಠಾಣೆಯಲ್ಲಿ ಏನು ಹೇಳುತ್ತೆ ನನ್ನ ಮೇತದ್ದು ದೂರು ಕ್ಷಣ ಮಾತ್ರದಲ್ಲಿ ಎಫ್ ಐ ಆರ್ ಆಗುತ್ತೆ ನಾನು ಕೊಟ್ಟ ದೂರು ಎಫ್ ಐ ಆರ್ ಆಗಿಲ್ಲ ಇಪ್ಪತ್ತು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ರು ಎರಡು ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದವರು ಈಗಲೂ ವಿಧಾನ ಪರಿಷತ್ತಿನ ಶಾಸಕನಾಗಿ ಕೆಲಸ ಮಾಡ್ತಾಯಿದ್ದೀವಿ ನನ್ನ ದೂರಿನೇ ಈ ಪರಿಸ್ಥಿತಿ ಆದರೆ ಜನಸಾಮಾನ್ಯರಿಗೆ ಇನ್ಯಾವ ಥರ ಥರದ ಅನ್ಯಾಯ ಆಗ್ಬೋದು ಜನಸಾಮಾನ್ಯರಿಗೆ ಹೇಗೆ ನ್ಯಾಯ ಕೊಡ್ಬೋದು ಇವರು ನೀವೇ ಯೋಚನೆ